Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಏನಿವತ್ತಿನ ದಿವಸ ಎಲ್ಲ ನಮ್ಮ ತಾಲೂಕಾ ಮಟ್ಟದ ಅಧಿಕಾರಿಗಳು ನಾವೆಲ್ಲ ಸೇರಿಕೊಂಡು ಮೊದಲ ಕಾರ್ಯಕ್ರಮವನ್ನು ಶಿಕ್ಷಕ ದಿನಾಚರಣೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದು 21ನೇ ತಾರೀಕು ಫಿಕ್ಸ್ ಆಗಿದೆ. ತದನಂತರ ನಮ್ಮ ವಿಶ್ವಕರ್ಮದ ಜನಾಂಗದವ್ರನ್ನ ಜಯಂತಿಯನ್ನು ಮಾಡಲಿಕ್ಕೆ 17ನೇ ತಾರೀಕು ಯಥಾಪ್ರಕಾರವಾಗಿ ಸರ್ಕಾರಿ ನಮ್ಮ ಕಚೇರಿಯಲ್ಲಿ ನಮ್ಮ ಮುಖಾಂತರ ಆಚರಿಸೋ ಮುಖಾಂತರವಾಗಿ ಮಾತಾಡ್ಕೊಂಡಿದ್ದೀವಿ. ಇದಾದಮೇಲೆ 27ನೇ ತಾರೀಕು ಎಲ್ಲ ನನ್ನ ವಿಶ್ವಕರ್ಮ ಜನಾಂಗದ ನಮ್ಮ ಜನಪ್ರತಿನಿಧಿಗಳು ಎಲ್ಲ ನಮ್ಮ ವಿಶ್ವಕರ್ಮದವರು 27ನೇ ತಾರೀಕು ಒಂದು ಅದ್ಧೂರಿ ಪಲ್ಲಕ್ಕಿ ಮಾಡೋ ಮುಖಾಂತರವಾಗಿ, ಓಕೆ, ಸೊ ಅದನ್ನು ಮೆರವಣಿಗೆ ಮಾಡೋ ಮುಖಾಂತರವಾಗಿ ಒಂದು ಜಾಗದಲ್ಲೆಲ್ಲ ಸೇರಿ ಆಚರಣೆ ಮಾಡಬೇಕಂತ ನಿರ್ಧಾರ ಆಗಿದೆ. ಸೊ ನಾಳೆ ಅಥವಾ ನಾಳೆದೆಲ್ಲ ಸೇರಿಕೊಂಡು ಅದ್ರ ಬಗ್ಗೆ ಪೂರ್ವ ಸಿದ್ಧತೆಗಳು ಮಾಡ್ಕೊಳ್ಳಿ ಅಂತ ಕೂಡ ಹೇಳಿದ್ವಿ. ನೀವು ಯಾವುದೇ ರೀತಿ ಕೂಡ ಮಾಡಬೇಕಂದ್ರೂ ಕೂಡ ನಿಮ್ಮ ಇದು ಧಕ್ಕೆ ತರದಂತೆ ಕಾರ್ಯಕ್ರಮನ ಯಶಸ್ಸು ಮಾಡ್ತಕ್ಕಂಥ ಯೋಜನೆಯನ್ನು ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ತಗೊಳಕ್ಕೆ ರೆಡಿ ಇದ್ದೀವಿ. ನಮ್ಮದು ಚಿಕ್ಕದು ನಮ್ಮ ದೊಡ್ಡದು ಅನ್ನೋ ಇದು ನಮ್ಮಲ್ಲಿಲ್ಲ, ನಾವೆಲ್ಲ ಒಂದೇ. ನಿಮ್ಮ ಕಾರ್ಯಕ್ರಮವನ್ನು ಅದ್ಧೂರಿ ಮಾಡ್ತಕ್ಕಂಥ ಕಾರ್ಯಕ್ರಮ ಜವಾಬ್ದಾರಿಯನ್ನು ಒಬ್ಬ ಶಾಸಕನಾಗಿ ನಾನು ಜವಾಬ್ದಾರಿ ವಹಿಸ್ಕೊಳ್ಳೋಕ್ಕೆ ರೆಡಿ ಇದ್ದೀನಿ. ನಮಸ್ಕಾರ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.